ಜಗತ್ತಿನ ಮೋಸ್ಟ್ ಪವರ್ಫುಲ್ ಗುಪ್ತಚರ ದಳಕ್ಕೆ ಈಗ ಆಕೆನೇ ಚೀಫ್. ಆಕೆ ಕೃಷ್ಣನ ಭಕ್ತೆ. ಅಮೆರಿಕದಲ್ಲಿರೋದು ಹದಿನೆಂಟು ಗುಪ್ತಚರ ದಳಗಳು. ಈ ಎಲ್ಲದಕ್ಕೂ ಆಕೆನೇ ಬಾಸ್. ಆಕೆಯ ಹೆಸರು ತುಳಸಿ. ನಿಮಗೆ ಗೊತ್ತಿರಲಿ, ಆಕೆ ಹಿಂದೂ ಅಲ್ಲ. ಆಕೆಗೂ ಭಾರತಕ್ಕೂ ಯಾವ ಸಂಬಂಧನೂ ಇಲ್ಲ. ಆದರೂ ಆಕೆ ಕೃಷ್ಣನ ಭಕ್ತೆ. ಹೆಸರು ತುಳಸಿ ಗಬ್ಬಾರ್ಡ್. ಭಗವದ್ಗೀತೆಯನ್ನು ಸಂಪೂರ್ಣವಾಗಿ ಓದ್ಕೊಂಡಿರೋ ತುಳಸಿ ಅಪ್ಪಟ ಕ್ರಿಶ್ಚಿಯನ್, ಈಗ ಹಿಂದೂ. ಡೊನಾಲ್ಡ್ ಟ್ರಂಪ್ ಕಟ್ಟಿಕೊಂಡಿರೋ ಹೊಸ ಸೈನ್ಯಕ್ಕೆ ಈಕೆಯೇ ಸೀಕ್ರೆಟ್ ಇಂಟೆಲಿಜೆನ್ಸ್ ಪವರ್. ಇದೆಲ್ಲ ಹೇಗೆ ಸಾಧ್ಯ ಅಂದರೆ, ಈಕೆ ಹೆಸರು ಕೇಳಿದರೆ ಶತ್ರುಗಳು ನಡುಕ್ತಾರೆ. ಈಕೆಯ ತಂದೆ ಮೈಕ್ ಗಬ್ಬಾರ್ಡ್, ತಾಯಿ ಕ್ಯಾರೋಲ್ ಪೋರ್ಟರ್. ತುಳಸಿ ತಾಯಿ ಕ್ರಿಶ್ಚಿಯನ್ ಆಗಿದ್ದರೂ ಹಿಂದೂ ಧರ್ಮದ ಅನುಯಾಯಿ ಆಗಿದ್ದರು. ತುಳಸಿ ಅವರ ತಾಯಿ ಎಷ್ಟರ ಮಟ್ಟಿಗೆ ಅಂದರೆ ತಮಗೆ ಹುಟ್ಟಿದ ಐವರು ಮಕ್ಕಳಿಗೂ ಹಿಂದೂ ದೇವರುಗಳ ಹೆಸರನ್ನೇ ಇಟ್ಟರು. ಆ ಲೆಕ್ಕದಲ್ಲಿ ತುಳಸಿ ಫ್ಯಾಮಿಲಿಯನ್ನು ಹಿಂದೂ ಫ್ಯಾಮಿಲಿ ಅನ್ಬಹುದು. ಹೀಗಾಗಿ ಚಿಕ್ಕ ವಯಸ್ಸಲ್ಲೇ ತುಳಸಿ ಗಬ್ಬಾರ್ಡ್ ಹಿಂದೂ ಧರ್ಮದ ಪವಿತ್ರ ಗ್ರಂಥಗಳನ್ನೆಲ್ಲ ಓದಿ ಇನ್ಸ್ಪೈರ್ ಆದರು. ಅಮೇರಿಕದಲ್ಲಿ ಹುಟ್ಟಿ ಬೆಳೆದ ತುಳಸಿ ಗಬ್ಬಾರ್ಡ್ ಅವರಿಗೆ ರಾಮಾಯಣ ಮಹಾಭಾರತದ ಪುಟ ಪುಟಗಳು ಗೊತ್ತು. ಭಗವದ್ಗೀತೆ ಬಾಯಿಪಾಠ, ವೇದ ಉಪನಿಷತ್ತುಗಳನ್ನು ಓದಿದ್ದಾರಂತೆ. ಇಷ್ಟಕ್ಕೂ ತುಳಸಿ ಫಾಲೋ ಮಾಡೋದು ಗೌಡಿಯ ವೈಷ್ಣವ ಪಂಥವನ್ನು. ಹರೇ ರಾಮ ಹರೇ ಕೃಷ್ಣ ಅಂತ ಪೂಜೆ ಮಾಡೋ ತುಳಸಿ ಅಪ್ಪಟ ಕೃಷ್ಣನ ಭಕ್ತೆ. ಇವತ್ತಿಗೂ ಹಿಂದೂ ಧರ್ಮದ ಆಚರಣೆ ನಂಬಿಕೆಗಳನ್ನು ಫಾಲೋ ಮಾಡ್ತಾರೆ. ಈ ವೈಷ್ಣವ ಪಂಥ ಇದೆಯಲ್ಲ, ಇದು ಹುಟ್ಕೊಂಡಿದ್ದು ಹದಿನಾರನೇ ಶತಮಾನದಲ್ಲಿ. ಇದೊಂದು ಭಕ್ತಿ ಪಂಥ. ಮೊಘಲರ ಆಡಳಿತದಲ್ಲಿ ಮುಸ್ಲಿಮರ ಕ್ರೌರ್ಯ ತೀವ್ರವಾಗಿದ್ದ ಕಾಲದಲ್ಲಿ ಹುಟ್ಟಿಕೊಂಡಿದ್ದ ಭಕ್ತಿ ಪಂಥದಲ್ಲಿ ಶ್ರೀಕೃಷ್ಣನ ಹೋರಾಟದ ಕಥೆಗಳನ್ನೇ ಹಾಡುಗಳನ್ನಾಗಿ ಕೀರ್ತನೆಗಳನ್ನಾಗಿ ಹಾಡ್ತಾರೆ. ಆದರೆ ಭಕ್ತಿಗೆ ಪ್ರಥಮ ಆದ್ಯತೆ. ಹಿಂದೂ ಧರ್ಮದ ಬಗ್ಗೆ ಬರೀ ನೆಗೆಟಿವ್ ಸ್ಟೋರಿಗಳನ್ನೇ ಹೇಳ್ತಾರೆ. ಆ್ಯಕ್ಚುಲಿ ಇಡೀ ಜಗತ್ತಿನಲ್ಲಿ ಹಿಂದೂ ಧರ್ಮದಷ್ಟು ಜಾತ್ಯತೀತತೆ, ಸ್ವಾತಂತ್ರ್ಯ, ಆಧ್ಯಾತ್ಮಿಕತೆ ಇರೋ ಇನ್ನೊಂದು ಧರ್ಮ ಇಲ್ಲ ಅಂತಾರೆ ತುಳಸಿ. ಹಾಗಾದರೆ ತುಳಸಿಯನ್ನು ಇಂಟೆಲಿಜೆನ್ಸ್ ಹೆಡ್ ಆಗಿ ಆಯ್ಕೆ ಮಾಡಿಕೊಳ್ಳೋಕೆ ಆಕೆ ಹಿಂದೂ ಧರ್ಮ ಫಾಲೋ ಮಾಡಿದ್ದೇ ಕಾರಣ ಅಂತೆಲ್ಲ ನಂಬ್ಕೋಬೇಡಿ. ಈಕೆ ರಣರಂಗದಲ್ಲಿ ಹುಲಿಯಂತೆ ಹೋರಾಡಿರೋ ಹೆಣ್ಣು. ಹೌದು, she is ex army officer. Tulsi ಎರಡು ಸಾವಿರದ ಮೂರರಲ್ಲಿಯೇ ಹವಾಯಿ ಸ್ಟೇಟ್ ಅಸೆಂಬ್ಲಿ ಮೆಂಬರ್ ಆಗಿದ್ದಾಗಲೇ ಮಿಲಿಟರಿ ಸೇರ್ತಾರೆ. ಆಮೇಲೆ ಇರಾಕ್ ವಿರುದ್ಧ ಯುದ್ಧದಲ್ಲಿ ಒಂದು ವರ್ಷ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ. ಇರಾಕ್ ಯುದ್ಧದಲ್ಲಿ ಸದ್ದಾಂ ಹುಸೇನ್ ಆರ್ಮಿಯ ಬೇಟೆಯಲ್ಲಿ ತುಳಸಿ ಗಬ್ಬಾರ್ಡ್ ಅವರದ್ದು ಮೇಜರ್ ರೋಲ್. ಅದಾದಮೇಲೆ ಬೇರೆ ಬೇರೆ ಆಪರೇಷನ್ಗಳಲ್ಲಿ ಕೆಲಸ ಮಾಡೋ ತುಳಸಿ ಕುವೈತ್ಗೆ ಶಿಫ್ಟ್ ಆಗ್ತಾರೆ. ಕುವೈತ್ನಲ್ಲಿ ಕುವೈತ್ ನ್ಯಾಷನಲ್ ಗಾರ್ಡ್ ತಗೊಂಡ ಮೊದಲ ಮಹಿಳಾ ಅಧಿಕಾರಿ ತುಳಸಿ ಗಬ್ಬಾರ್ಡ್.
ಅಮೆರಿಕದ ಆರ್ಮಿಯಲ್ಲಿ ಸೈನಿಕರು ಒಂದೊಂದು ಸಲ ವಿಪರೀತ ಟೆನ್ಷನ್ ತಗೊಂಡು ಡಿಪ್ರೆಷನ್ನಿಗೆ ಹೋಗ್ಬಿಡ್ತಾರೆ. ಅಂತಹವರನ್ನು ಹ್ಯಾಂಡಲ್ ಮಾಡೋಕೆ, ಆ ಸೈನಿಕರಿಗೆ ಮತ್ತೆ ಉತ್ಸಾಹ ತುಂಬೋಕಂತಾನೆ ಒಂದು ಟೀಮ್ ಇದೆ. ಸೈಕಲಾಜಿಕಲ್ ಟೀಮ್ ಅಂತಾರೆ ಅದನ್ನು. ಆ ಟೀಮನ್ನು ಲೀಡ್ ಮಾಡಿರೋ ಅನುಭವ ತುಳಸಿ ಅವರಿಗೆ ಇದೆ. ಈ ಸೈಕಾಲಜಿಕಲ್ ಟೀಮಿಗೆ ಯಾರ್ಯಾರನ್ನೋ ಸೇರಿಸ್ಕೊಳ್ಳಲ್ಲ. ಅವರಿಗೆ ಫೀಲ್ಡ್ ಎಕ್ಸ್ಪೀರಿಯೆನ್ಸು, ಆಫೀಸ್ ಎಕ್ಸ್ಪೀರಿಯೆನ್ಸು ಎರಡೂ ಇರಬೇಕು. ಹದಿನೇಳು ವರ್ಷ ಸರ್ವಿಸ್ ಮಾಡಿ ಬಂದಿದ್ದ ತುಳಸಿ ಅವರನ್ನು ಮತ್ತೆ ಒಂದ್ಸಲ ಆಫ್ರಿಕಾದಲ್ಲಿ ಉದ್ಭವವಾಗಿದ್ದ ಆಂತರಿಕ ದಂಗೆ ನಿಯಂತ್ರಣ ಮಾಡೋಕ್ಕೆ ಕಳಿಸಿಕೊಡಲಾಗಿತ್ತು. ರಿಟೈರ್ಡ್ ಆಗಿ ಬಂದವರನ್ನು ಹುಡುಕೊಂಡು ಬಂದು ಜವಾಬ್ದಾರಿ ಕೊಡ್ತಾರೆ ಅಂದರೆ ತುಳಸಿ ಅವರ ಕೆಪಾಸಿಟಿ ಎಂಥದ್ದು ಅನ್ನೋದು ಗೊತ್ತಾಗುತ್ತೆ. ಅಂದಹಾಗೆ ತುಳಸಿ ಗಬ್ಬಾರ್ಡ್ ಮೊದಲು ಡೆಮಾಕ್ರೆಟಿಕ್ ಪಕ್ಷದಲ್ಲಿದ್ದವರು, ಆಮೇಲೆ ರಿಪಬ್ಲಿಕನ್ ಪಕ್ಷಕ್ಕೆ ಬಂದು ಈಗ ಇಂಟೆಲಿಜೆನ್ಸ್ ಟೀಮಿಗೆ ಹೆಡ್ ಆಗಿದ್ದಾರೆ. ಈ ತುಳಸಿಯ ಕಂಟ್ರೋಲಿನಲ್ಲಿ ಒಟ್ಟು ಹದಿನೆಂಟು ಟೀಮ್ ಬರುತ್ತವೆ. ಜಗತ್ತಿನ ಮೋಸ್ಟ್ ಪವರ್ಫುಲ್ ಇಂಟೆಲಿಜೆನ್ಸ್ ಟೀಮ್ ಅದು. ಸರಳವಾಗಿ ಹೇಳಬೇಕಂದ್ರೆ, she is most powerful than America ಅಧ್ಯಕ್ಷ ಟ್ರಂಪ್. ಯಾಕಂದರೆ ಅಮೆರಿಕದ ಇಂಟೆಲಿಜೆನ್ಸ್ ಚೀಫು ಅನ್ನಿಸ್ಕೊಂಡಿರೋರಿಗೆ ಇರೋ ಪವರ್ ಅಂಥದ್ದು.